ಪ್ರಿಯ ವೀಕ್ಷಕರೇ, ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನೋಡ್ರಿ, ನಮ್ಮ ದೇಶದ ಸುಂದರ ಪರಿಸರದಲ್ಲಿ ನಾವಿಂದು ವಿಹರಿಸುತ್ತಿದ್ದೇವೆ. ನೋಡಲು ಎಂಥ ಅದ್ಭುತವಾದ ಮನಮೋಹಕ ಸೌಂದರ್ಯದ ಸೆಲೆ ಇಲ್ಲಿ ಈ ಪ್ರದೇಶದಲ್ಲಿ ಅಡಗಿರುವಂಥ ದೃಶ್ಯವನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ನೋಡ್ರಿ ಪ್ರಿಯ ವೀಕ್ಷಕರೇ, ಉತ್ತರ ಕನ್ನಡ ಜಿಲ್ಲೆಯ ಮಾಗೋಡು ಜಲಾಶಯದ ಸುಂದರ ನೀರಿನ ಸೆಲೆ. ಈ ಮಾಗೋಡು ಜಲಾಶಯ ನೋಡಲು ಅತ್ಯಂತ ಅದ್ಭುತವಾಗಿದೆ ಕಣ್ರಿ. ಉತ್ತರ ಕನ್ನಡ ಜಿಲ್ಲೆ ಎಂದರೆ ಇಲ್ಲಿ ಪರಿಸರಕ್ಕೆ ಹೇಳಿ ಮಾಡಿಸಿದಂಥ ಈ ಜಿಲ್ಲೆಯಲ್ಲಿ ಅದೆಷ್ಟೋ ಸರೋವರಗಳು, ಜಲಪಾತಗಳು ಈ ಜಿಲ್ಲೆಯಲ್ಲಿ ತನ್ನ ಅಡಗಿದೆ ಕಣ್ರಿ. ಪರಿಸರವನ್ನೇ ತನ್ನ ಒಡಲಲ್ಲಿ ಅಡಗಿಸಿಟ್ಟುಕೊಂಡಂಥ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಾವು ಒಮ್ಮೆ ವಿಹರಿಸಿದರೆ ಇಲ್ಲಿ ಪರಿಸರದ ವಿಹಂಗಮ ನೋಟವನ್ನು ನೋಡಲು ಅತ್ಯಂತ ಸುಂದರವಾಗುತ್ತಿದೆ ಕಣ್ರಿ. ನೋಡ್ರಿ, ಎಂಥ ಪರಿಸರ, ಎಂಥ ಕಾಡು, ಎಂಥ ಜಲಪಾತಗಳಲ್ಲಿ ತನ್ನ ಒಡಲಿನಲ್ಲಿ ಮೈಗೂಡಿಸಿಕೊಂಡಂಥ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಮ್ಮೆ ಪ್ರಯಾಣ ಬೆಳೆಸಿದರೆ ಎಂಥವರಿಗೂ ಇಲ್ಲಿ ಸ್ವರ್ಗ ಸುಖ ಕಾಣುವುದಂತೂ ಸತ್ಯ ಕಣ್ರಿ. ಇದುವೇ ಉತ್ತರ ಕನ್ನಡ ಜಿಲ್ಲೆಯ ಸ್ವರ್ಗ ಎಂದರೂ ತಪ್ಪಾಗಲಾರದು. ಎಂಥ ಅದ್ಭುತವಾದಂಥ ಸೆಲೆ ಈ ಉತ್ತರ ಕನ್ನಡ ತನ್ನ ಒಡಲಿನಲ್ಲಿ ಇಟ್ಟುಕೊಂಡಿದೆ ಪ್ರಿಯ ವೀಕ್ಷಕರೇ. ನೋಡ್ರಿ, ಉತ್ತರ ಕನ್ನಡಕ್ಕೆ ಒಮ್ಮೆ ನಾವು ಹೋದರೆ ಅಲ್ಲಿನ ಇಡೀ ಸ್ವರ್ಗವೇ ನಮ್ಮ ತಪ್ಪಲಿನಲ್ಲಿ ಇದೆ ಎಂಬಂಥ ಭಾಸವಾಗುತ್ತದೆ. ಇದುವೇ ಉತ್ತರ ಕನ್ನಡ ಜಿಲ್ಲೆಯ ಪ್ರಕೃತಿಯ ಸೊಬಗು ಕಣ್ರಿ. ಉತ್ತರ ಕನ್ನಡ ಜಿಲ್ಲೆ ಎಂದರೆ ಪ್ರಕೃತಿಯನ್ನು ತನ್ನ ಒಡಲಿನಲ್ಲಿ ಅಡಗಿಸಿಟ್ಟುಕೊಂಡಂಥ ಈ ಜಿಲ್ಲೆ. ಪ್ರಕೃತಿಯ ಸೊಬಗನ್ನು ಈ ಜಿಲ್ಲೆಗೆ ಹೋದರೆ ಸವಿಯಲು ಈ ಜಿಲ್ಲೆಯಲ್ಲಿರುವಂಥ ಪ್ರಕೃತಿಯ ಸೌಂದರ್ಯ ನಮ್ಮ ನಾಡಿನಲ್ಲಿ ಬೇರೆಲ್ಲೂ ಕಾಣಲು ಸಿಗುವುದಿಲ್ಲ ಎಂಬುದೇ ನಾವಿಲ್ಲಿ CN23 news ಚಾನೆಲ್ನಲ್ಲಿ ತೋರಿಸಲು ಬಯಸುತ್ತಿದ್ದೇವೆ. ಎಂಥ ಅದ್ಭುತವಾದ ಮನಮೋಹಕ ಜಲಪಾತವನ್ನು ತನ್ನ ಒಡಲಿನಲ್ಲಿ ಉತ್ತರ ಕನ್ನಡ ಜಿಲ್ಲೆ ಹಿಡಿದು ಇಟ್ಟುಕೊಂಡಿದೆ ಎಂಬುದನ್ನು ನಾವಿಲ್ಲಿ CN23 news ಚಾನೆಲ್ನಲ್ಲಿ ನಿಮಗೆ ತೋರಿಸ್ತಿದ್ದೇವೆ ಪ್ರಿಯ ವೀಕ್ಷಕರೇ.